ಡಾಕ್ಟರ್ ಕಿಲಾರು ಗೋಪಾಲಕೃಷ್ಣಯ್ಯ ಪ್ರತಿಷ್ಠಾನ ಸಂಪಾಜೆ ವತಿಯಿಂದ ಸಂಪಾಜೆ ಯಕ್ಷೋತ್ಸವ 2024 ಹಾಗೂ ಬ್ರಹ್ಮೈಕ್ಯ ಶ್ರೀ ಶ್ರೀ ಕೇಶವಾನಂದ ಭಾರತಿ ಶ್ರೀಪಾದರ ಪುಣ್ಯ ಸ್ಮೃತಿ ಮತ್ತು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಕಲ್ಲುಗುಂಡಿ ಶಾಲಾ ವಠಾರದಲ್ಲಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕಾಸರಗೋಡು ಜಿಲ್ಲೆಯ ಎಡನೀರು ಮಠದ ಶ್ರೀ ಸಚ್ಚಿದಾನಂದ ಮಹಾಸ್ವಾಮೀಜಿ ನೆರವೇರಿಸಿದರು. ಸುಬ್ರಹ್ಮಣ್ಯ ನರಸಿಂಹ ಸಂಪುಟ ಮಠದ ಶ್ರೀ ವಿದ್ಯಾಪ್ರಸನ್ನ ತೀರ್ಥ ಸ್ವಾಮೀಜಿ ಸೇರಿದಂತೆ ಗಣ್ಯರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನಿಸಲಾಯಿತು. ಶ್ರೀ ಕೇಶವಾನಂದ ಭಾರತಿ ರಾಷ್ಟ್ರೀಯ ನ್ಯಾಯ ಪ್ರಶಸ್ತಿಯನ್ನ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರಾದ ಜಸ್ಟಿಸ್ ಎಸ್ ರವೀಂದ್ರ ಭಟ್ ಅವರಿಗೆ, ಕೇಶವಾನಂದ ಭಾರತಿ ಶೈಕ್ಷಣಿಕ ಪ್ರಶಸ್ತಿಯನ್ನ ಎಕ್ಸ್ಪರ್ಟ್ ಸಮೂಹ ಸಂಸ್ಥೆಯ ನರೇಂದ್ರ ನಾಯ್ಕ್, ಸಂಗೀತ ಪ್ರಶಸ್ತಿಯನ್ನ ವಿದೂಷಿ ಎಂಎಸ್ ಶೀಲಾ ಅವರಿಗೆ, ಯಕ್ಷಗಾನದ್ವರ್ಯ ಪ್ರಶಸ್ತಿಯನ್ನ ಮಂಟಪ ಪ್ರಭಾಕರ ಉಪಾಧ್ಯ, ವೈದಿಕ ಪ್ರಶಸ್ತಿಯನ್ನ ರಾಜಗುರು ಬಿಎಸ್ ದ್ವಾರಕನಾಥ್ ಅವರಿಗೆ, ಕಲಾಪೋಷಕ ಪ್ರಶಸ್ತಿಯನ್ನ ಸರಾವ್ ಕೃಷ್ಣ ಭಟ್ ಹಾಗೂ ಪ್ರಸಿದ್ಧ ಯಕ್ಷಗಾನ ಕಲಾವಿದ ಉಬರಡ್ಕ ಉಮೇಶ್ ಶೆಟ್ಟಿ ಅವರಿಗೆ ಯಕ್ಷೋತ್ಸವ ಸನ್ಮಾನವನ್ನ ನೀಡಿ ಗೌರವಿಸಲಾಗಿದೆ. ಸಂಪಾಜೆ ಯಕ್ಷೋತ್ಸವದ ಪ್ರಯುಕ್ತ ಸತತ 24 ಗಂಟೆಗಳ ಕಾಲ ಜಿಲ್ಲೆಯ ಸುಪ್ರಸಿದ್ಧ ಯಕ್ಷಗಾನ ಕಲಾವಿದರಿಂದ ವಿವಿಧ ಪ್ರಸಂಗಗಳ ಯಕ್ಷಗಾನ ಪ್ರದರ್ಶನ ಕೂಡ ನಡೆದಿದೆ. ಸಾವಿರಾರು ಸಂಖ್ಯೆಯನ್ನ ಯಕ್ಷಾಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
ಒಂದು ವಿಶೇಷವಾದಂತಹ ಕಾರ್ಯಕ್ರಮ ಅಂದರೆ ಅದು ಸಂಪಾಜೆ ಯಕ್ಷೋತ್ಸವ. ಹಲವಾರು ವರ್ಷಗಳಿಂದ ಇಲ್ಲಿ ಈ ಉತ್ಸವ ನಡೀತಾ ಇದೆ ಒಂದು ಶಾಲೆಯ ವಾತಾವರಣದಲ್ಲಿ. ಇದು ನಮ್ಮೆಲ್ಲರಿಗೂ ಕನ್ನಡದವರಿಗೂ ಕನ್ನಡೇತರರಿಗೂ ಇದೊಂದು ಅದ್ಭುತವಾದಂಥ ಹಬ್ಬ ಅಂತ ನಾವು ಹೇಳ್ಬೋದು. ಯಕ್ಷ ಅಂದರೆ ಯಕ್ಷಗಾನ, ಉತ್ಸವ ಅಂದರೆ ಫೆಸ್ಟಿವಲ್. ಇದು ಹಬ್ಬವೂ ಹೌದು, ಯಕ್ಷಗಾನವೂ ಹೌದು. ಯಕ್ಷಗಾನ ಒಂದು ಸಂಪೂರ್ಣ ಕಲೆ, ಅದು ಅತ್ಯಂತ ಸುಂದರವಾದ ಕಲೆ. ಪ್ರಪಂಚದಲ್ಲಿ ಇಂಥ ಒಂದು ಅದ್ಭುತ ಕಲೆಯೇ ಇಲ್ಲ. ಯಾಕೆಂದರೆ ಇಲ್ಲಿ ಲೈವ್ ಮ್ಯೂಸಿಕ್ ಇದೆ, ಡ್ರಾಯಿಂಗ್ ಅಂತ ನಾವೇನು ಹೇಳ್ತೇವೆ ಅದು ಮೇಕಪ್ನಲ್ಲಿದೆ, ಎಕ್ಸ್ಪ್ರೆಷನ್ ಇದೆ, ಅಭಿನಯ ಇದೆ, ನಾಟ್ಯ ಇದೆ, ಗಾರ್ಜಿಯಸ್ ಕಾಸ್ಟ್ಯೂಮ್ ಇದೆ, ಮಾತುಗಾರಿಕೆ ಇದೆ. ಇಂಥದ್ದು ಯಾವ ಕಲೆಯಲ್ಲಿದೆ? ಅಂತ ಅದ್ಭುತ ಕಲೆ ನಮ್ಮ ಕರಾವಳಿಯಲ್ಲಿದೆ. ಆದರೆ ಅತ್ಯಂತ ದುಃಖ ಏನು ಅಂತ ಹೇಳಿದರೆ, ಬಹಳಷ್ಟು ಹಲವಾರು ವರ್ಷಗಳಿಂದ ಅಥವಾ ಒಂದು 600 ವರ್ಷಗಳಿಂದ ಇದು ಕೇವಲ ನಮ್ಮ ಕರಾವಳಿಯ ಜನರಿಗೆ ಸೀಮಿತವಾಗಿತ್ತು. ಆದರೆ ಈಗ ಅದು ಎಲ್ಲೆಡೆ ಹಬ್ಬುವಂತಾಗಿದೆ. ಯಾಕೆ ಅಂತ ಹೇಳಿದರೆ, ಅವಿದ್ಯಾವಂತರು ಮಾತ್ರ ಮೊದಲು ಈ ಕಲೆಯಲ್ಲಿ ಭಾಗವಹಿಸ್ತಾ ಇದ್ರು. ಈಗ ಹಾಗಲ್ಲ, ಲಾಯರ್ಸ್, ಇಂಜಿನಿಯರ್ಸ್, ಡಾಕ್ಟರ್ಸ್ ಎಲ್ಲರೂ ತಮ್ಮನ್ನು ತಾವು ಈ ಕಲೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಬೇರೆ ಬೇರೆ ಭಾಷೆಯಲ್ಲಿ ಯಕ್ಷಗಾನ ಪ್ರಪಂಚದಾದ್ಯಂತ ತಿರುಗಾಟ ಮಾಡ್ತಾ ಇದೆ. ಹಾಗಾದ್ರೆ ಈ ಸಂಪಾಜೆ ಯಕ್ಷೋತ್ಸವದ ವಿಶೇಷತೆ ಏನು? ಯಕ್ಷಗಾನಕ್ಕಾಗಿ ಇಲ್ಲಿಯ ಕೊಡುಗೆ ಏನು? ಇದೊಂದು ಸಣ್ಣ ಹಳ್ಳಿ ಆದರೂ ಸಹ ಸಾವಿರ ಸಾವಿರ, ಸುಮಾರು 8,000 ರಿಂದ 10,000 ಜನ ಒಂದು ಕಾರ್ಯಕ್ರಮಕ್ಕೆ ಸೇರ್ತಾರೆ. ಇವತ್ತು ಮಧ್ಯಾಹ್ನ ಆರಂಭ ಆದಂತಹ ಕಾರ್ಯಕ್ರಮ ನಾಳೆ ಮಧ್ಯಾಹ್ನದವರೆಗೆ ನಡೀತದೆ. ಆಶ್ಚರ್ಯ ಏನು ಅಂತ ಹೇಳಿದ್ರೆ, ಜನ ನಿದ್ದೆ ಬಿಟ್ಟು 24 ಗಂಟೆ ಇಲ್ಲಿ ಕೂತ್ಕೊಳ್ತಾರೆ. ಬಂದವರಿಗೆ ಎಲ್ಲ ರೀತಿಯ ವ್ಯವಸ್ಥೆ ಇದೆ. ಮಳೆ ಬಂದ್ರೆ ಮೇಲೆ ಶೀಟ್ ಇದೆ, ಹಸಿವಾದ್ರೆ ಹತ್ತತ್ತು ನಿಮಿಷಕ್ಕೊಂದು ವೆರೈಟಿ ವೆರೈಟಿ ತಿಂಡಿ ತಿನಿಸು, ಚಹಾ, ಕಾಫಿ, ಜ್ಯೂಸ್ ಎಲ್ಲ ಇಲ್ಲಿ ಬಂದವರಿಗೆ ಕೊಡ್ತಾ ಇದ್ದಾರೆ. ಹಾಗಾಗಿ ಜನ ಬಹಳ ಅತ್ಯಂತ ಸಂತೋಷವಾಗಿ ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದಾದ ರೂವಾರಿ ಶ್ರೀಯುತ ಶ್ಯಾಮ್ ಭಟ್ರು. ಶ್ಯಾಮ್ ಭಟ್ರಿಗೆ ನಾವೆಲ್ಲರೂ ಚಿರಋಣಿಯಾಗಿರಲೇಬೇಕು. ಕಲೆಯನ್ನು, ಕಲಾವಿದರನ್ನು ಪ್ರೀತಿಸುವಂಥ ದೊಡ್ಡ ಗುಣ ನಮ್ಮ ದನಿಗಳದ್ದು. ಹಾಗಾಗಿ ಈ ಯಕ್ಷೋತ್ಸವ ಇನ್ನಷ್ಟು ವಿಜೃಂಭಿಸಲಿ. 100 ವರ್ಷಗಳ ಕಾಲ ಕೀಲಾರು ಪ್ರತಿಷ್ಠಾನದ ವತಿಯಿಂದ ಈ ಯಕ್ಷೋತ್ಸವ ನಡೀಲಿ ಅಂತ ಆಶಿಸುತ್ತಾ ಶುಭ ಕೋರಿಕೆಯೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ.
ಸಂಪಾಜೆ ಯಕ್ಷೋತ್ಸವ 2024 ನಾನು ತಿಳಿದ ಹಾಗೆ ಸುಮಾರು 34ನೇ ವರ್ಷದಲ್ಲಿ ನಡೆಯುತ್ತಾ ಇರುವ ಯಕ್ಷೋತ್ಸವ. ಯಕ್ಷಗಾನ ಎನ್ನುವ ಒಂದು ಯಕ್ಷಗಾನ ಯಕ್ಷೋತ್ಸವ ಎಂಬಂಥ ಒಂದು ಪದಕ್ಕೆ ಹೊಸ ಭಾಷ್ಯವನ್ನು ಬರೆದಿದ್ದರೆ ಅದು ಡಾಕ್ಟರ್ ಕೀಲಾರು ಗೋಪಾಲಕೃಷ್ಣ ಪ್ರತಿಷ್ಠಾನದವರು ನಡೆಸ್ತಾ ಇರುವಂಥ ಸಂಪಾಜೆ ಯಕ್ಷೋತ್ಸವ. ನಾನು 34 ವರ್ಷದಲ್ಲಿ ಸುಮಾರು 30 ವರ್ಷ ಭಾಗವಹಿಸಿದ್ದಿರ್ಬೋದು. 1990ನೇ ಇಸವಿಯಿಂದ 2024ನೇ ಇಸವಿಯವರೆಗೆ ಮಧ್ಯದಲ್ಲಿ ಒಂದು ಕೊರೋನಾ ಸಮಯದಲ್ಲಿ 1.5 ವರ್ಷ 2 ವರ್ಷದ ಗ್ಯಾಪ್ ಇರಬಹುದು. ಸೊ ಆದ್ದರಿಂದ 34 ವರ್ಷ ಅಂತ ಅಪ್ರಾಕ್ಸಿಮೇಟ್ ಆಗಿ ನಾವು ಹೇಳ್ತಾರೆ. ಅದ್ಭುತವಾದಂಥ ಒಂದು ಸಂಗತಿ. ಯಾಕೆ ಅಂತ ಹೇಳಿದ್ರೆ ಯಕ್ಷೋತ್ಸವ ಅಂದರೆ ಈಗಿನ ಕಾಲದಲ್ಲಿ ಪ್ರಥಮವಾಗಿ ಇಲ್ಲಿ ಮಾಡಿದ್ದೇ ಸಂಪಾಜೆಯಲ್ಲಿ. ಅದು ಯಕ್ಷ ಜಾತ್ರೆ. ಯಾಕೆಂದರೆ 5,000 10,000 ಜನ ಬಂದು, ಮೊದಮೊದಲೆಲ್ಲ ಊಟೋಪಚಾರದ ವ್ಯವಸ್ಥೆಗಳಿರಲಿಲ್ಲ, ಮಳೆ ಬಂದಾಗ ದೊಡ್ಡ ವ್ಯವಸ್ಥೆ ಇರಲಿಲ್ಲ. ಈಗಂತೂ ಒಂದು 10 ವರ್ಷದಿಂದ ಅದ್ಭುತವಾದಂಥ ವ್ಯವಸ್ಥೆ, ಊಟೋಪಚಾರದ ವ್ಯವಸ್ಥೆ, ಬರುವಂಥ ಜನ ಜಾತ್ರೆಗಳಿರಬಹುದು, ಬಂದಂತಹ ಕಲಾವಿದರು 150ಕ್ಕೂ ಹೆಚ್ಚಿನ ಕಲಾವಿದರು ಇಲ್ಲಿ ಭಾಗವಹಿಸಿ ಎಲ್ಲ ಮೇಳದಲ್ಲಿ ಅಥವಾ ಸಾಮಾನ್ಯವಾಗಿ ನಡೆಯುವಂತಹ ಯಕ್ಷಗಾನದಲ್ಲಿ ಸಿಕ್ಕುವಂತಹ ಸಂಭಾವನೆಯ ಎರಡು ಪಾಲು ಹೆಚ್ಚು ಇಲ್ಲಿ ನಡೆಯುತ್ತದೆ. ಇನ್ನೊಂದು ವಿಶೇಷ ಈಗ ಅಂತ ಹೇಳಿದರೆ, ಪ್ರಸ್ತುತವಾಗಿ ಒಂದು 4-5 ವರ್ಷದಿಂದ ಇದು ಸಾಯಂಕಾಲ ಪ್ರಾರಂಭ ಆಗಿ ಬೆಳಿಗ್ಗೆ ತನಕ ನಿಲ್ತಾ ಇತ್ತು, ಬೆಳಿಗ್ಗೆ 6 ಗಂಟೆ 7 ಗಂಟೆಗೆ. ಆದರೆ ಈಗ ಅದು ಕಲಾವಿದರ ಸಂಖ್ಯೆ ಜಾಸ್ತಿಯಾಗಿ ಕಲಾವಿದರಿಗೋಸ್ಕರ ಪ್ರಸಂಗವನ್ನು ಸೆಟ್ ಮಾಡಿಕೊಂಡು ಸಾಯಂಕಾಲ ಶುರುವಾದರೆ ಮರುದಿನ ಮಧ್ಯಾಹ್ನ 12 ಗಂಟೆ 1 ಗಂಟೆ ತನಕ ನಡೀತಾ ಇದೆ. ನಿರಂತರ 22 ಗಂಟೆ 24 ಗಂಟೆವರೆಗೆ ನಡೆದದ್ದು ಇದೆ. ಆದರೆ ಈ ಬಾರಿಯೂ ಕೂಡ ಹಾಗೆ 3 ದಿನಗಳ ವಿಶೇಷವಾದಂಥ ಹವ್ಯಾಸಿ ಕಲಾವಿದರ ಯಕ್ಷಗಾನ ಸ್ಪರ್ಧೆ ಏರ್ಪಡಿಸಿ ಅದರಲ್ಲಿ ಒಂದು ಸುಮಾರು 13 ತಂಡಗಳು ಭಾಗವಹಿಸಿದ್ದು, 10 ಜನ ಕಲಾವಿದರ ಹಾಗೆ. ಅಷ್ಟನ್ನೂ ನೋಡೋದಕ್ಕೆ ಇಷ್ಟೊಂದು ವ್ಯವಸ್ಥೆಗಳನ್ನು, ಯಾಕಂದರೆ ಈಗ ನವೆಂಬರ್ ತಿಂಗಳ ಕಾಲ ಮಳೆಗಳು ಬರ್ತಾ ಇದೆ, ಅದಕ್ಕೋಸ್ಕರ ಮಳೆ ಬಾರದ ಹಾಗೆ ವಿಶೇಷವಾಗಿ ಶೀಟಿನ ವ್ಯವಸ್ಥೆಯನ್ನು ಮಾಡಿ ಇಷ್ಟು ಹವ್ಯಾಸಿ ಕಲಾವಿದರಿಗೆ ಸ್ಪರ್ಧೆಯನ್ನು ಏರ್ಪಡಿಸಿ ಅದರಲ್ಲಿ ವಿಜೇತರಾದವರಿಗೆ ಚಿನ್ನದ ಪದಕ, ಬೆಳ್ಳಿ ಪದಕ, ಹೀಗೆ ಪದಕಗಳನ್ನು ಕೊಟ್ಟು ಒಟ್ಟಿಗೆ 50,000 ರೂಪಾಯಿಗಳನ್ನು ಕೊಟ್ಟು ಈಗ ಇವತ್ತು ತಾನೇ ನಡೆದಂಥ ಯಕ್ಷೋತ್ಸವದ ಸಭಾ ಸಮಾರಂಭದಲ್ಲಿ ಎಲ್ರಿಗೂ ಪ್ರಶಸ್ತಿಯನ್ನು ನೀಡಿ ಹವ್ಯಾಸಿ ಕಲಾವಿದರಿಗೆ ಗೌರವಿಸಿದ್ದಾರೆ. ಈಗ ಮಧ್ಯಾಹ್ನ ಇವತ್ತು 1-1:30ಗೆ ಪ್ರಾರಂಭ ಆಗಿದೆ ಯಕ್ಷಗಾನ. ರಾತ್ರಿ 8 ಗಂಟೆವರೆಗೆ ಬಡಗುತಿಟ್ಟಿನ 2 ಯಕ್ಷಗಾನಗಳು, ತೆಂಕುತಿಟ್ಟು ಹಾಗೂ ಬಡಗುತಿಟ್ಟಿನ ಯಕ್ಷಗಾನಗಳು ನಡೆದಿದೆ. ಚಕ್ರಚಂಡಿಕೆ ಹಾಗೂ ಇನ್ನೊಂದು ಪ್ರಸಂಗ ಮೀನಾಕ್ಷಿ ಕಲ್ಯಾಣ. ಅದರ ಮಧ್ಯದಲ್ಲಿ 2.5 ಗಂಟೆಗಳಿಂದಲೂ ಮೀರಿ ಸಭಾ ಕಾರ್ಯಕ್ರಮ ನಡೆದಿದೆ. ನಾಡಿನ ಅತ್ಯದ್ಭುತ ಗಣ್ಯರಿಗೆ ಇದೀಗ ಕೊರೋನಾ ನಂತರ 3 ವರ್ಷದಿಂದ ಎಡನೀರು ಪೂಜ್ಯ ಶ್ರೀ ಶ್ರೀ ಕೇಶವಾನಂದ ಭಾರತಿ ಸ್ವಾಮೀಜಿಯವರ ಹೆಸರಿನಲ್ಲಿ ಪ್ರಶಸ್ತಿಗಳು ಕೂಡ ಘೋಷಣೆಯಾಗಿದೆ. ಕೇಶವಾನಂದ ಸ್ವಾಮೀಜಿಗಳ ಹೆಸರಿನಲ್ಲಿ ಅವರ ನೆನಪು ಅಜರಾಮರವಾಗಿ ಉಳಿಬೇಕು ಅಂತೇಳಿ ಕೇಶವಾನಂದ ನ್ಯಾಯವಾದಿಗಳಿಗಿರುವಂಥ ಪ್ರಶಸ್ತಿ, ಶೈಕ್ಷಣಿಕವಾಗಿರುವಂಥ ಪ್ರಶಸ್ತಿ, ಯಕ್ಷಗಾನ ವಿಶೇಷ ಬೇರೆ ಬೇರೆ ರೀತಿಯಲ್ಲಿ 2 ಸಂಗೀತ ಕ್ಷೇತ್ರದಲ್ಲಿ ಪ್ರಶಸ್ತಿ, ಇಂಥ ಎಲ್ಲ ಪ್ರಶಸ್ತಿಗಳನ್ನು ನೀಡಿ ಅದ್ಭುತವಾಗಿ ಕಲಾವಿದರನ್ನು ಮಾತ್ರ ಅಲ್ಲ, ನಾಡಿನ ಹಿರಿಯ ಗಣ್ಯರನ್ನು ಗೌರವಿಸಿದ್ದಾರೆ. ಇಂತಹ ಅದ್ಭುತವಾದ ಕಾರ್ಯಕ್ರಮಕ್ಕೆ ಒಂದು 10,000 ಜನರಿಂದ ಹೆಚ್ಚು ಜನ ಸೇರಿ ಊಟೋಪಚಾರದ ವ್ಯವಸ್ಥೆ, ಚಹಾ ತಿಂಡಿ ವ್ಯವಸ್ಥೆ ಎಲ್ಲವನ್ನು ಸವಿದು ಅದ್ಭುತವಾದಂಥ ಯಕ್ಷಲೋಕ, ಯಕ್ಷ ಜಾತ್ರೆಯ ಸೃಷ್ಟಿಯಾಗಿದೆ. ಇನ್ನು ನಾವು ಈಗ ಬೆಳಿಗ್ಗೆ ನಾಳೆ ಮಧ್ಯಾಹ್ನ ಒಂದು 11 ಗಂಟೆಗಾದರೂ ಮುಗಿಬೋದು ಅಂತ ಇದ್ದೇವೆ. ಆದರೆ ಮ್ಯಾಕ್ಸಿಮಮ್ ಒಂದು 12, 1 ಗಂಟೆವರೆಗೆ ನಡೆಯುವ ಹಾಗಿದೆ. ಬರುವ ವರ್ಷದ ಯಕ್ಷೋತ್ಸವಕ್ಕೆ ಈಗಲೇ ಮತ್ತೆ ನಾಳೆಯಿಂದ ಕಾಯುವ ಹಾಗೆ ಈ ರೀತಿ ಅದ್ಭುತವಾದ.